ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಎಸ್ ಪಿ ಎಸ್ ಮೀಡಿಯಾ ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಇಂದು ವೈಶಾಖ ಪೂರ್ಣಿಮೆಯ ದಿನ ಸ್ನೇಹಿತರೆ, ಮೇ ಹನ್ನೆರಡನೇ ತಾರೀಕು ಭಯಂಕರ ಹುಣ್ಣಿಮೆಯ ದಿನ ಅಂತಲೇ ಹೇಳ್ಬೋದು. ನಿಮ್ಮ ಹಣೆ ಬರಹ ಬದಲಾಗುತ್ತದೆ ಸ್ನೇಹಿತರೆ, ಆಸೆಗಳು ಈಡೇರುತ್ತವೆ, ಧನ ಸಂಪತ್ತು ಹೆಚ್ಚಾಗಲಿದೆ. ಹಾಗಿದ್ದರೆ ಇಂದಿನ ದಿನ ಏನೆಲ್ಲ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಕೆಲಸವನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಧನ ಸಂಪತ್ತು ವೃದ್ಧಿಯಾಗಲಿದೆ, ನಿಮ್ಮ ಅದೃಷ್ಟ ಬದಲಾಗಲಿದೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಏನು ಎತ್ತ ಎಲ್ಲನೂ ನಾನು ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸೋದಿಷ್ಟೇ, ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸರಳ ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಈ ಪರಿಹಾರವನ್ನು ನಿಮಗೆ ಮುಂದಿನ ದಿನಗಳಲ್ಲಿ ಕಷ್ಟ ಸಮಸ್ಯೆಗಳಿಗೆ ಫಾಲೋ ಮಾಡಿದ್ರೆ ಎದುರಾಗುವ ಕಷ್ಟ ಹಂಡ್ರೆಡ್ ಪರ್ಸೆಂಟ್ ತಡೆಗಟ್ಬೋದು ಅಂತಲೇ ಹೇಳ್ಬೋದು. ಹಾಗಿದ್ದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವೀಡಿಯೋ ವಾಚ್ ಮಾಡ್ತಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಇಂದು ಮೇ ಹನ್ನೆರಡನೇ ತಾರೀಕು ವೈಶಾಖ ಪೂರ್ಣಿಮೆ ದಿನದಂದು ಮಂಗಳ ಗ್ರಹವು ಶೀಘ್ರದಲ್ಲೇ ತನ್ನ ನಕ್ಷತ್ರವನ್ನು ಬದಲಾಯಿಸಲಿದೆ. ಇದು ಬಹಳ ಎಲ್ಲ ಹನ್ನೆರಡು ರಾಶಿಯವರಿಗೆ ಅನಿರೀಕ್ಷಿತ ಲಾಭಗಳನ್ನು ಕೊಡಲಿದೆ ಸ್ನೇಹಿತರೆ. ಆ ಅದೃಷ್ಟದ ರಾಶಿಯವರು ಮತ್ತು ವೈಶಾಖ ಪೂರ್ಣಿಮೆಯ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಪೂರ್ಣಿಮೆ ತಿಥಿಯನ್ನು ಹಿಂದೂ ಧರ್ಮದಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತದೆ. ನೀವು ಕೇಳಿರುವ ಹಾಗೆ ಅಮಾವಾಸ್ಯೆ ಹುಣ್ಣಿಮೆಯ ಸಮಯದಲ್ಲಿ ಈ ಪರಿಹಾರಗಳನ್ನು ಮಾಡುವುದರಿಂದ, ಈ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಸಂತೋಷ, ನೆಮ್ಮದಿ, ಸಮೃದ್ಧಿ ಹೆಚ್ಚಾಗಲಿದೆ. ಇನ್ನು ಹುಣ್ಣಿಮೆಯ ದಿನದಂದು ಜನರು ದಾನ ಮತ್ತು ಉಪವಾಸವನ್ನು ಮಾಡ್ತಾರೆ. ಈ ದಿನ ಚಂದ್ರ ಸ್ನೇಹಿತರೆ ಬಹಳ ಧೈರ್ಯ, ಶಕ್ತಿ, ಶೌರ್ಯ, ಯುದ್ಧ ಮತ್ತು ಭೂಮಿಯ ಸಂಕೇತವಾದ ಮಂಗಳನು ಮೇ ಹನ್ನೆರಡು ಸೋಮವಾರ ಅಂದರೆ ವೈಶಾಖ ಹುಣ್ಣಿಮೆಯ ದಿನದಂದು ಅಶ್ಲೇಷ ನಕ್ಷತ್ರವನ್ನು ಪ್ರವೇಶಿಸುತ್ತಾನೆ. ಸೊ ಹಾಗಾಗಿ ಬಹಳ ಅದೃಷ್ಟ ಅಂತಲೇ ಹೇಳ್ಬೋದು. ಇದರಿಂದ ಸ್ನೇಹಿತರೆ, ವೈಶಾಖ ಪೂರ್ಣಿಮೆಯ ದಿನದಂದು ಅಶ್ಲೇಷ ನಕ್ಷತ್ರವನ್ನು ಪ್ರವೇಶಿಸುತ್ತಾನೆ. ಬೆಳಿಗ್ಗೆ ಎಂಟು ಐವತ್ತೈದಕ್ಕೆ ಮಂಗಳ ಸಂಕ್ರಮಣ ನಡೆಯುತ್ತದೆ ಸ್ನೇಹಿತರೆ. ಜ್ಯೋತಿಷ್ಯದಲ್ಲಿ ಬುಧನು ಅಶ್ಲೇಷದ ನಕ್ಷತ್ರ ಅಧಿಪತಿ. ಈ ನಕ್ಷತ್ರವು ಕಟಕ ರಾಶಿಗೆ ಸೇರಿದೆ. ಅಲ್ಲದೆ ಅದರ ದೇವತೆ ನಾಗ. ಇದು ಸರ್ಪವನ್ನು ಪ್ರತಿನಿಧಿಸುತ್ತದೆ. ಸೊ ಹಾಗಾಗಿ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿ ಭಯಂಕರ ಅದೃಷ್ಟವನ್ನು ನೋಡಲಿದ್ದೀರಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನೆಲ್ಲ ಮಾಡಬೇಕು ಹುಣ್ಣಿಮೆಯ ಬೆಳಗಿನ ಸಮಯದಲ್ಲಿ ಅಥವಾ ಸಂಜೆಯ ಸಮಯದಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವಾಗೆಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು.
ಇದರ ಜೊತೆಗೆ ಮೂರು ರಾಶಿಯವರಿಗೆ ಭಯಂಕರ ಅದೃಷ್ಟ ಬದಲಾಗಲಿದೆ ಸ್ನೇಹಿತರೆ. ಹುಣ್ಣಿಮೆಯ ದಿನ ವೃಷಭ ರಾಶಿಯವರಿಗೆ ಈ ರಾಶಿಯವರು ನಕ್ಷತ್ರ ಬದಲಾವಣೆಯಿಂದ ಪ್ರಯೋಜನವನ್ನು ಪಡೆಯುತ್ತಾರೆ. ವಿದ್ಯಾರ್ಥಿಗಳು ಪ್ರಯೋಜನವನ್ನು ಪಡೆಯುತ್ತಾರೆ, ಯಶಸ್ಸನ್ನು ಪಡೆಯುತ್ತಾರೆ, ಅಧ್ಯಯನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ನಿಮ್ಮ ಆರೋಗ್ಯ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ, ಉತ್ತಮ ಭಾವನೆ ಹೊಂದುವಿರಿ. ಈ ಸಮಯವು ಉದ್ಯೋಗಿಗಳಿಗೆ ಅನುಕೂಲಕರವಾಗಿರುತ್ತದೆ, ಬಡ್ತಿ ಮತ್ತು ಹೊಸ ಜವಾಬ್ದಾರಿಗಳು ಪಡೆಯುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಬಂದು ತುಲಾರಾಶಿಯವರಿಗೆ. ತುಲಾರಾಶಿಯವರಿಗೆ ವೈಶಾಖದ ಹುಣ್ಣಿಮೆಯ ದಿನದಂದು ಈ ನಕ್ಷತ್ರ ಬದಲಾವಣೆಯು ತುಲಾರಾಶಿಯವರಿಗೆ ಶುಭವಾಗಿದೆ. ಪ್ರೇಮ ಸಂಬಂಧಗಳಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ನಿಜವಾದ ಪ್ರೀತಿಯ ಹುಡುಕಾಟವು ಕೊನೆಗೊಳ್ಳುತ್ತದೆ. ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ ಇರುತ್ತದೆ. ಆತ್ಮವಿಶ್ವಾಸದ ಮಟ್ಟ ಹೆಚ್ಚಾಗುತ್ತದೆ. ಕೆಲವು ಹೊಸ ನಿಯಮಗಳನ್ನು ಪ್ರಾರಂಭಿಸಲು ಸಾಧ್ಯವಾಗುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಬಂದು ಮಕರ ರಾಶಿಯವರಿಗೆ. ಮಕರ ರಾಶಿಯವರಿಗೆ ಹುಣ್ಣಿಮೆಯ ದಿನದಂದು ಅಂದರೆ ಮೇ ಹನ್ನೆರಡನೇ ತಾರೀಕು ಮಕರ ರಾಶಿಯವರಿಗೆ ವೈಶಾಖ ಪೂರ್ಣಿಮೆ ಸಂತೋಷವನ್ನು ತರುತ್ತದೆ ಸ್ನೇಹಿತರೆ. ಕುಟುಂಬದಲ್ಲಿ ಸಂತೋಷ ಇರುತ್ತದೆ. ಹಳೆಯ ಜಗಳಗಳು ಮತ್ತು ಭಿನ್ನಾಭಿಪ್ರಾಯಗಳು ಕೊನೆಗೊಳ್ಳುತ್ತವೆ. ಉದ್ಯೋಗದಲ್ಲಿ ಉನ್ನತ ಸ್ಥಾನವನ್ನು ಪಡೆಯಬಹುದು. ವರ್ಗಾವಣೆಯಾಗುವ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗುತ್ತೀರಿ, ನಿಮ್ಮ ಆಸೆ ಈಡೇರುತ್ತದೆ. ಹೀಗಾಗಿ ವೈಶಾಖ ಪೂರ್ಣಿಮೆ ಈ ಮೂರು ರಾಶಿ ಚಕ್ರ ಚಿಹ್ನೆಗಳ ಹಣೆಬರಹವನ್ನು ಬದಲಾಯಿಸುತ್ತದೆ. ಭವಿಷ್ಯವು ಉಜ್ವಲವಾಗಿರುತ್ತದೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಈ ಸಣ್ಣ ಪರಿಹಾರವನ್ನು ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ಸಂಜೆಯ ಸಮಯದಲ್ಲಿ ಈ ರೀತಿ ಮಾಡಿದರೆ ಸ್ನೇಹಿತರೆ, ಮತ್ತಷ್ಟು ಸಂತೋಷ, ನೆಮ್ಮದಿ, ಅದೃಷ್ಟ, ಧನ ಸಂಪತ್ತು ವೃದ್ಧಿಯಾಗಲಿದೆ. ಹಾಗಿದ್ರೆ ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಅರಳಿ ಮರ ಎಲ್ಲರಿಗೂ ಗೊತ್ತು. ಯಾವ ಮರವನ್ನು ಪೂಜಿಸದೇ ಇದ್ದರೂ ಅರಳಿ ಮರ ಪೂಜಿಸಿ ಸ್ನೇಹಿತರೆ, ಎಲ್ಲವೂ ಕೂಡ ಒಳಿತಾಗಲಿದೆ. ಅರಳಿ ಮರವನ್ನು ತುಳಸಿಯಂತೆ ಪೂಜನೀಯ, ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಈ ಮರವನ್ನು ಪೂಜಿಸುವ ಸಂಪ್ರದಾಯವಿದೆ. ಇದರಲ್ಲಿ ದೇವಾನುದೇವತೆಗಳು ನೆಲೆಸಿರುತ್ತಾರೆ ಸ್ನೇಹಿತರೆ. ಅರಳಿ ಮರದ ಇತಿಹಾಸವೇನು ಗೊತ್ತಾ ಸ್ನೇಹಿತರೆ? ಅರಳಿ ಮರದ ಪೂಜೆಯ ವಿಧಾನ, ಮಹತ್ವ ಮತ್ತು ಅದರ ಬಗ್ಗೆ ಇನ್ನಷ್ಟು ಮತ್ತಷ್ಟು ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಅರಳಿ ಮರಕ್ಕೆ ತುಳಸಿಯಷ್ಟೇ ಪ್ರಾಧಾನ್ಯವಿದೆ. ಅರಳಿ ಮರ ಬ್ರಹ್ಮವೃಕ್ಷವಾಗಿದೆ. ಪ್ರಾಚೀನ ಕಾಲದಿಂದಲೂ ಅರಳಿ ಮರವನ್ನು ಪೂಜಿಸಲಾಗುತ್ತದೆ. ಅರಳಿ ಮರಕ್ಕೆ ನೀರು ನೀಡುವುದರಿಂದ ಶನಿಯ ಕೋಪ ಶಮನವಾಗುತ್ತದೆ. ಅನುಕೂಲಕರ ಫಲಿತಾಂಶಗಳನ್ನು ಪಡೆಯಲು ಮತ್ತು ಪ್ರತಿಕೂಲತೆಯನ್ನು ತೊಡೆದಾಕಲು ಸೂರ್ಯೋದಯಕ್ಕೆ ಮೊದಲು ಅರಳಿ ಮರಕ್ಕೆ ನೀರನ್ನು ನೀಡುವುದರಿಂದ ಒಬ್ಬನು ಎಲ್ಲ ತೊಂದರೆಗಳಿಂದ ಪರಿಹಾರವನ್ನು ಪಡೆಯುತ್ತಾನೆ ಎಂಬ ನಂಬಲಾಗಿದೆ. ಸಾಕಷ್ಟು ಧಾರ್ಮಿಕ ಮಹತ್ವವನ್ನು ಹೊಂದಿರುವ ಅರಳಿ ಮರದ ಇತಿಹಾಸ ಮತ್ತು ಇದಕ್ಕೆ ಸಂಬಂಧಿಸಿದ ಕಥೆ ಹೀಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಿದ್ದರೆ ನಿಮಗೆ ಅರಳಿ ಮರ ಎಲ್ಲರಿಗೂ ಗೊತ್ತಿರುವ ಹಾಗೆ ಅರಳಿ ಮರದ ಹುಟ್ಟು ಅಂದರೆ ಪದ್ಮ ಪುರಾಣದ ಪ್ರಕಾರ ತಾಯಿ ಪಾರ್ವತಿಯ ಶಾಪದಿಂದಾಗಿ ಅರಳಿ ಮರವನ್ನು ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗಿದೆ.
ಸೋಮವತಿ ಅಮಾವಾಸ್ಯೆಯ ದಿನ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ಪ್ರತ್ಯಕ್ಷವಾಗಿ ಬಂದು ಅರಳಿ ಮರದಲ್ಲಿ ನೆಲೆಸುತ್ತಾರೆ ಸ್ನೇಹಿತರೆ. ಅರಳಿ ವೃಕ್ಷವನ್ನು ಉಪನಿಷತ್ತುಗಳಲ್ಲಿಯೂ ವಿವರವಾಗಿ ಚರ್ಚಿಸಲಾಗಿದೆ. ಯಾರು ಅರಳಿ ಮರವನ್ನು ಕಡಿಯುತ್ತಾರೋ ಅವರು ಪಾಪದ ಪಾಲುದಾರರಾಗುತ್ತಾರೆ ಎಂದು ಉಪನಿಷತ್ತುಗಳಲ್ಲಿ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಇನ್ನು ಸ್ಕಂದ ಪುರಾಣದಲ್ಲಿ ವಿಷ್ಣು ಅರಳಿ ಮರದ ಬೇರುಗಳಲ್ಲಿ ನೆಲೆಸಿದ್ದಾನೆ, ಕೇಶವನ ಕಾಂಡದಲ್ಲಿ ನೆಲೆಸಿದ್ದಾನೆ, ಭಗವಾನ್ ಶ್ರೀ ಹರಿಯು ಎಲೆಗಳಲ್ಲಿ ಮತ್ತು ನಾರಾಯಣನ ಕೊಂಬೆಗಳಲ್ಲಿ ನೆಲೆಸಿದ್ದಾನೆ ಎನ್ನಲಾಗಿದೆ. ಈ ಮರವನ್ನು ಪಾಪಗಳ ನಾಶಕ ಎಂದು ಪರಿಗಣಿಸಲಾಗುತ್ತದೆ. ಇದನ್ನು ಪೂಜಿಸುವುದರಿಂದ ಮತ್ತು ನೀರನ್ನು ಅರ್ಪಿಸುವುದರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಅರಳಿ ಮರದ ಇತಿಹಾಸವನ್ನು ಕೇಳೋದಾದರೆ, ಅರಳಿ ಮರವನ್ನು ಮೊಹೆಂಜೊದಾರೋ ನಗರದಲ್ಲಿ ಸಿಂಧು ಕಣಿವೆಯ ನಾಗರಿಕತೆಯ ಅವಧಿಯಲ್ಲಿ ಗುರುತಿಸಬಹುದು. ಆ ಕಾಲದ ಉತ್ಖನನದಿಂದ ಅರಳಿ ಮರವನ್ನು ಆ ಸಮಯದಲ್ಲಿಯೂ ಪೂಜಿಸಲಾಗುತ್ತದೆ. ವೇದ ಕಾಲದಲ್ಲಿಯೂ ಕೂಡ ಸ್ನೇಹಿತರೆ, ಅರಳಿ ಮರವನ್ನು ಅನೇಕ ಉದ್ದೇಶಗಳಿಗಾಗಿ ಬಳಸಲಾಗುತ್ತಿತ್ತು. ಮಕ್ಕಳಿಲ್ಲದವರು ಅರಳಿ ಮರವನ್ನು ತನ್ನ ಮಗು ಎಂದು ಪರಿಗಣಿಸಬಹುದು ಎಂದು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಯಾವ ಮನೆಯಲ್ಲಿ ಅರಳಿ ಮರವಿರುತ್ತೋ ಆ ಕುಟುಂಬವು ದೇವರ ಆಶೀರ್ವಾದ ಮತ್ತು ಸಮೃದ್ಧಿ ಪಡೆದುಕೊಳ್ಳುತ್ತದೆ. ಇನ್ನು ಅರಳಿ ಮರವನ್ನು ಕಡಿಯಬಾರದು. ಹಿಂದೂ ಧರ್ಮದಲ್ಲಿ ಅರಳಿ ಮರವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ಮರವನ್ನು ಬೋಧಿ ವೃಕ್ಷ ಎಂದು ಕೂಡ ಕರೆಯುತ್ತಾರೆ. ಏಕೆಂದರೆ ಭಗವಾನ್ ಬುದ್ಧನು ಈ ಮರದ ಕೆಳಗೆ ಕುಳಿತು ಜ್ಞಾನೋದಯವನ್ನು ಪಡೆದನು. ಬೌದ್ಧ ಧರ್ಮದಲ್ಲಿ ಈ ಮರಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ. ಶಾಸ್ತ್ರಗಳ ಪ್ರಕಾರ ಈ ಮರವನ್ನು ಕತ್ತರಿಸುವುದು ಅಶುಭ. ಈ ಮರವನ್ನು ಕಡಿಯುವುದರಿಂದ ಪಾಪದ ಪಾಲಾಗುತ್ತಾರೆ ಸ್ನೇಹಿತರೆ. ಹಾಗಿದ್ರೆ ರಾತ್ರಿಯಲ್ಲಿ ಅರಳಿ ಮರದ ಬಳಿ ಏಕೆ ಹೋಗಬಾರದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಜ್ಞಾನದ ಪ್ರಕಾರ ರಾತ್ರಿಯಲ್ಲಿ ಅರಳಿ ಮರದಿಂದ ಇಂಗಾಲದ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಹೊರಬರುತ್ತದೆ ಸ್ನೇಹಿತರೆ. ಅರಳಿ ಮರದ ಎಲೆಗಳು ದಟ್ಟವಾಗಿರುತ್ತವೆ. ಈ ಕಾರಣದಿಂದಾಗಿ ಅದರಿಂದ ಹೆಚ್ಚಿನ ಪ್ರಮಾಣದ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ. ಈ ಕಾರಣದಿಂದಾಗಿ ನೀವು ಈ ಮರದ ಕೆಳಗೆ ರಾತ್ರಿ ಸಮಯದಲ್ಲಿ ಇರಬಾರದು ಎನ್ನಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಅರಳಿ ಮರವನ್ನು ಬಹಳ ಪೂಜ್ಯವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀದೇವಿ ಸಹೋದರಿ ಆ ಲಕ್ಷ್ಮೀ ರಾತ್ರಿಯಲ್ಲಿ ಅರಳಿ ಮರದ ಕೆಳಗೆ ನೆಲೆಸಿರುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಈ ಕಾರಣಕ್ಕಾಗಿ ರಾತ್ರಿಯಲ್ಲಿ ಅದರ ಸುತ್ತಲೂ ಹೋಗಬಾರದು ಅಂತಲೇ ಹೇಳ್ತಾರೆ. ಇನ್ನು ಶನಿವಾರ ಅರಳಿ ಮರನ ಏಕೆ ಪೂಜಿಸಬೇಕು ಅಂದರೆ ಸ್ನೇಹಿತರೆ, ಶನಿವಾರ ಶನಿದೇವನ ಆರಾಧನೆಗೆ ಮೀಸಲಾಗಿದೆ. ಶನಿದೇವನು ಆಶೀರ್ವಾದಕ್ಕಾಗಿ ಶನಿವಾರದಂದು ಅರಳಿ ಮರವನ್ನು ಪೂಜಿಸಿ ನೀರನ್ನು ಅರ್ಪಿಸಿದರೆ ಸಾಧಕರು ಶನಿಯ ಸಾಡಿ ಸಾತಿ ಮತ್ತು ಶನಿ ಧೈರ್ಯದಿಂದ ಮುಕ್ತರಾಗುತ್ತಾರೆ. ಇನ್ನು ಶನಿವಾರದಂದು ಅರಳಿ ಮರವನ್ನು ನೆಡುವುದರಿಂದ ಶನಿದೇವನ ಆಶೀರ್ವಾದ ಯಾವಾಗಲೂ ಇರುತ್ತದೆ. ಶನಿಯನ್ನು ಶಾಂತಗೊಳಿಸಲು ಶನಿವಾರದಂದು ಅರಳಿ ಮರದ ಕೆಳಗೆ ತುಪ್ಪದ ದೀಪವನ್ನು ಹಚ್ಚಿ. ಸ್ನೇಹಿತರೆ, ಶನಿವಾರದಂದು ಅರಳಿ ಮರದ ಬಳಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಅದಕ್ಕೆ ನೀರನ್ನು.
ನೀರನ್ನು ಅರ್ಪಿಸಿ. ಹೀಗೆ ಮಾಡುವುದರಿಂದ ಶನಿಯ ಕೋಪದಿಂದ ಪಾರಾಗಬಹುದು. ಇದರ ಜೊತೆಗೆ ಹುಣ್ಣಿಮೆ ಅಮಾವಾಸ್ಯೆಯ ಸಮಯದಲ್ಲಿ ಸ್ನೇಹಿತರೆ, ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯಿಂದನೂ ಕೂಡ ದೀಪ ಹಚ್ಚುವುದರಿಂದ ಶುಭ ಫಲಿತಾಂಶವನ್ನು ನೀವೇ ನೋಡಲಿದ್ದೀರಿ. ತಪ್ಪದೆ ಈ ರೀತಿ ಮಾಡಿ ನೋಡಿ ಸ್ನೇಹಿತರೆ, ಒಳಿತಾಗಲಿದೆ. ಇನ್ನು ಅರಳಿ ಮರದಲ್ಲಿ ಪಿತೃಗಳ ವಾಸವಿರುತ್ತದೆ. ಅಂದರೆ ಪುರಾಣಗಳ ಪ್ರಕಾರ ಅರಳಿ ಮರವನ್ನು ಕೇವಲ ದೇವತೆಗಳ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ, ಬದಲಾಗಿ ಪಿತೃಗಳ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಮನೆಯ ಸುತ್ತಲೂ ಅರಳಿ ಮರವನ್ನು ನೆಡುವುದು ಅಥವಾ ಬೆಳೆಸುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ ಸ್ನೇಹಿತರೆ. ಇನ್ನು ಪಿತೃಪಕ್ಷದ ಸಮಯದಲ್ಲಿ ಪ್ರತಿದಿನ ಅರಳಿ ಮರಕ್ಕೆ ನೀರನ್ನು ಅರ್ಪಿಸುವುದರಿಂದ ಪೂರ್ವಜರು ಸಂತುಷ್ಟರಾಗುತ್ತಾರೆ ಮತ್ತು ಅವರು ತಮ್ಮ ಆಶೀರ್ವಾದವನ್ನು ಕುಟುಂಬದ ಮೇಲೆ ನೀಡುತ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಇಂದಿನ ದಿನ ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚುವುದು, ಅರಳಿ ಮರಕ್ಕೆ ನೀರನ್ನು ಅರ್ಪಿಸುವುದು ಮಾಡಿದರೆ ಒಳಿತಾಗಲಿದೆ ಎಲ್ಲರಿಗೂ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ, ಶನಿದೇವರ ಆಶೀರ್ವಾದ ಸಿಗಲಿ, ಮತ್ತಷ್ಟು ವೃದ್ಧಿಯಾಗಲಿ. Thank you for watching.